ಅನಾಥ ಮಕ್ಕಳಿಗೆ ನಮ್ಮ ಸಂಸ್ಥೆಯಲ್ಲಿ ಊಟ ವಸತಿ ಸಹಿತ ಉಚಿತ ಶಿಕ್ಷಣ ನೀಡಲಾಗುತ್ತದೆ. ಸಮಾಜ ಸೇವಕ, ಶಿಕ್ಷಣ ಪ್ರೇಮಿ ಮಲ್ಲಿಕಾರ್ಜುನ ಮದರಿ. ನಮ್ಮ ಅಹಿಲ್ಯಾದೇವಿ ಹೋಳ್ಕರ್ ಶಿಕ್ಷಣ ಸಂಸ್ಥೆ ಅಡಿಯಲ್ಲಿ ನಡೆಯುತ್ತಿರುವ ಶಾಲೆಗಳಲ್ಲಿ ತಂದೆ ತಾಯಿಗಳನ್ನು ಕಳೆದುಕೊಂಡು ಬಡ ಅನಾಥ ಮಕ್ಕಳಿಗೆ ಊಟ ವಸತಿ ಸಹಿತ ಉಚಿತ ಶಿಕ್ಷಣವನ್ನು ಎಂದು ಅಹಿಲ್ಯಾದೇವಿ ಹೋಳ್ಕರ್ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ, ಶಿಕ್ಷಣ ಪ್ರೇಮಿ, ಸಮಾಜ ಸೇವಕ ಮಲ್ಲಿಕಾರ್ಜುನ ಮದರಿ ಹೇಳಿದರು. ರವಿವಾರ ಪಟ್ಟಣದ ಹೋಳ್ಕರ್ ಕಾಲೋನಿಯ ಅಭ್ಯುದಯ ಶಿಕ್ಷಣ ಸಂಸ್ಥೆಯಲ್ಲಿ ಹೋಳ್ಕರ್ ಸ್ಕಾಲರ್ಶಿಪ್ 2025 5 ಮತ್ತು 6ನೇ ತರಗತಿಯ ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್ ಪರೀಕ್ಷೆ ಸಮಾರಂಭ ಉದ್ದೇಶಿಸಿ ಮಾತನಾಡಿದರು. ಅಭ್ಯುದಯ ಶಿಕ್ಷಣ ಸಂಸ್ಥೆ ಆರಂಭವಾದಾಗಿನಿಂದ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ತನ್ನದೇ ಆದ ಕೊಡುಗೆಯನ್ನು ನೀಡುತ್ತಾ ಬಂದಿದೆ.
2 ವರ್ಷ ಎಲ್ಲ ಕೋವಿಡ್ ಸಂದರ್ಭದಲ್ಲಿ
ಮಕ್ಕಳಿಗೆ ಉಚಿತ ಶಿಕ್ಷಣವನ್ನ ನೀಡಿದೆ. ಈಗ ಸ್ಕಾಲರ್ಶಿಪ್ ಪರೀಕ್ಷೆ ಮೂಲಕ ಟಾಪ್ 10ನಲ್ಲಿ ಬಂದ ನೂರಾರು ವಿದ್ಯಾರ್ಥಿಗಳಿಗೆ 1ನೇ ತರಗತಿಯಿಂದ ಪದವಿಯವರೆಗೆ ಉಚಿತ ಶಿಕ್ಷಣವನ್ನ ನೀಡುತ್ತಿದ್ದೇವೆ ಎಂದರು. ರವಿವಾರ ನಡೆದ ಸ್ಕಾಲರ್ಶಿಪ್ ಪರೀಕ್ಷೆ 6 ಮತ್ತು 8ನೇ ತರಗತಿಯ ಪ್ರವೇಶಾತಿಗೆ ಪರಿಗಣಿಸಲಾಗಿದೆ.
ಒಂದು ಗ್ರಾಮೀಣ ಮಟ್ಟದಲ್ಲಿ ಮತ್ತು ಮುದ್ದೇಬಿಹಾಳದಲ್ಲಿ ಮೂರು ಸ್ಕೂಲ್ಗಳಲ್ಲಿ ಮೂರು ಸಾಲಿಗೆ ಐದನೇ ಕ್ಲಾಸಿಗೂ 10-10 ಮಕ್ಕಳಂತೆ ಮತ್ತು ಏಳನೇ ಕ್ಲಾಸಿಗೂ 10-10 ಮಕ್ಕಳಂತೆ ಒಟ್ಟು 60 ವಿದ್ಯಾರ್ಥಿಗಳನ್ನು ಒಂದು ಬಡ ವಿದ್ಯಾರ್ಥಿಗಳು ಮತ್ತು ಟ್ಯಾಲೆಂಟ್ ಹೊಂದಿದಂತ ಈ ಪರೀಕ್ಷೆಯಲ್ಲಿ ಟಾಪ್ 10, ಟಾಪ್ 10, ಟಾಪ್ 10 ಅಂದ್ರೆ 60 ಮಕ್ಕಳು ಉಚಿತವಾಗಿ ಇಲ್ಲಿ ಪ್ರವೇಶವನ್ನು ಪಡೆದುಕೊಳ್ಳಲಿಕ್ಕೆ ಈ ಒಂದು ಎಕ್ಸಾಮ್ ಅನ್ನು ನಡೆಸಲಾಗಿದೆ. ಅದರಲ್ಲಿ 30 ವಿದ್ಯಾರ್ಥಿಗಳು ವಸತಿ ಸಹಿತ ಮತ್ತು ಶಿಕ್ಷಣ ಸಮೇತವಾಗಿ ಉಚಿತ ಇರುತ್ತದೆ. 30 ವಿದ್ಯಾರ್ಥಿಗಳಿಗೆ ಶಿಕ್ಷಣ ಮಾತ್ರ ಉಚಿತವಾಗಿರುತ್ತದೆ. ಅದರಂತೆ 60 ವಿದ್ಯಾರ್ಥಿಗಳನ್ನು ಇವತ್ತು ಆಯ್ಕೆ ಮಾಡಲಾಗುತ್ತದೆ. ಮುದ್ದೇಬಿಹಾಳದಲ್ಲಿ 20 ವಿದ್ಯಾರ್ಥಿಗಳು, ಅಡವಿ ಹುಲ್ಬಾಳದಲ್ಲಿ 20 ವಿದ್ಯಾರ್ಥಿಗಳು, ಕೋಳೂರಲ್ಲಿ 20 ವಿದ್ಯಾರ್ಥಿಗಳನ್ನು ಫ್ರೀಯಾಗಿ ಅವರಿಗೆ ಎಜುಕೇಶನ್ ಕೊಡುವ ಈ ಸಂಸ್ಥೆ ಸಿದ್ಧವಾಗಿದೆ ಅಂತ. ಮತ್ತು ಈಗಾಗಲೇ 2016-17ರಿಂದ ಈ PUC ಸೈನ್ಸ್ನಲ್ಲಿ ಓದುತ್ತಿರುವ ಮಕ್ಕಳಿಗೆ ಪ್ರತಿ ವರ್ಷ 20 ಮಕ್ಕಳಿಗೆ ಉಚಿತವಾಗಿ ಕೊಡುತ್ತಾ ಬಂದಿದ್ದೇವೆ. ಊಟ ಸಮೇತವಾಗಿ ಉಚಿತ ಕೊಡ್ತಾ ಇದ್ದೇವೆ. ಈಗ ಮುಂದುವರಿಸುತ್ತೇವೆ ಅಂತ ಹೇಳ್ತಾ, ಮತ್ತು ಈಗ SSLC exam ಬರೆಯುವ ಮಕ್ಕಳಿಗೆ ಏಪ್ರಿಲ್ 10ನೇ ತಾರೀಕಿಗೆ BPL card ಮಕ್ಕಳಿಗೆ ಅದು ಪ್ರತಿ ವರ್ಷ ಇರ್ತದೆ. ಮೊನ್ನೆ ಮಾಡಿದ್ರು ಸ್ಕಾಲರ್ಶಿಪ್ ಎಕ್ಸಾಮ್ ಮಾಡಿದ್ದೇವೆ. ಅದರಲ್ಲಿ 20 ವಿದ್ಯಾರ್ಥಿಗಳನ್ನು ಫ್ರೀಯಾಗಿ ಆಯ್ಕೆ ಮಾಡಿದ್ದೇವೆ. ಈಗ BPL card ಹೊಂದಿದ ಮಕ್ಕಳಿಗೆ, ಎಲ್ಲ BPL card ಹೊಂದಿದ ಮಕ್ಕಳಿಗೆ ಏಪ್ರಿಲ್ 10ನೇ ತಾರೀಕಿಗೆ PUC ಪ್ರವೇಶಕ್ಕಾಗಿ ಎಕ್ಸಾಮ್ ನಡೆಸ್ತೀವಿ. ಅದರಲ್ಲಿ SSLC ಇದ್ದಂತ ಮಕ್ಕಳು ಭಾಗವಹಿಸಿದ ಅದರಲ್ಲಿ BPL card ಹೊಂದಿದಂತ ಮಕ್ಕಳಿಗೆ 10 ವಿದ್ಯಾರ್ಥಿಗಳಿಗೆ ಫ್ರೀಯಾಗಿ ವಸತಿ ಸಹಿತ ಶಿಕ್ಷಣವನ್ನು ಕೊಡೋದು ಮತ್ತು ಇನ್ನುಳಿದ ವಿದ್ಯಾರ್ಥಿಗಳಿಗೆಲ್ಲರಿಗೂ.
ಅಹಿಲ್ಯಾದೇವಿ ಹೋಳ್ಕರ್ ಶಿಕ್ಷಣ ಸಂಸ್ಥೆ ಅಡಿಯ ಮುದ್ದೇಬಿಹಾಳ್, ಕೋಳೂರು, ಅಡವಿ ಹುಲಗಬಾಳ್ ಈ ಮೂರು ಶಾಲೆಯ ಸ್ಕಾಲರ್ಶಿಪ್ ಎಕ್ಸಾಮ್ ಮುದ್ದೇಬಿಹಾಳ್ ಶಾಲೆಯಲ್ಲಿ ಏರ್ಪಡಿಸಲಾಗಿತ್ತು. ಐದನೇ ತರಗತಿಯ ಒಟ್ಟು 446 ವಿದ್ಯಾರ್ಥಿಗಳು ಹಾಗೂ ಏಳನೇ ತರಗತಿಯ ಒಟ್ಟು 493 ವಿದ್ಯಾರ್ಥಿಗಳು, ಮೂರು ಶಾಲೆಗಳು ಸೇರಿದಂತೆ 939 ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದಿದ್ದಾರೆ. ಅಹಿಲ್ಯಾದೇವಿ ಹೋಳ್ಕರ್ ಶಿಕ್ಷಣ ಸಂಸ್ಥೆಯ ಅಡಿಯ ಮೂರು ಶಾಲೆಗಳಲ್ಲಿ ಪರೀಕ್ಷೆ ಬರೆದ ಐದು ಮತ್ತು ಏಳನೇ ತರಗತಿಯ ವಿದ್ಯಾರ್ಥಿಗಳಲ್ಲಿ ಪ್ರತಿ ಶಾಲೆಗೆ ತಲಾ ಟಾಪ್ 10 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಂಡು ಅದರಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದ ಮೊದಲ ಐದು ಟಾಪ್ ವಿದ್ಯಾರ್ಥಿಗಳು 30 ವಿದ್ಯಾರ್ಥಿಗಳಿಗೆ ಊಟ ವಸತಿ ಸಹಿತ ಉಚಿತ ಶಿಕ್ಷಣವನ್ನು ನೀಡಲಾಗುತ್ತದೆ. ಅಂತೆಯೇ ಟಾಪ್ 6ರಿಂದ ಟಾಪ್ 10ಕ್ಕೆ, ಟಾಪ್ 6ರಿಂದ ಟಾಪ್ 10 ಬಂದಂತಹ 30 ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣವನ್ನು ನೀಡಲಾಗುತ್ತದೆ. ಪರೀಕ್ಷೆ ಬರೆದ ಐದು ಮತ್ತು ಏಳನೇ ತರಗತಿಯ ವಿದ್ಯಾರ್ಥಿಗಳಲ್ಲಿ 30 ವಿದ್ಯಾರ್ಥಿಗಳು ಊಟ ವಸತಿ ಸಹಿತ ಉಚಿತ ಶಿಕ್ಷಣ ಪಡೆದರೆ, ಉಳಿದ 30 ವಿದ್ಯಾರ್ಥಿಗಳು ಊಟ ವಸತಿ ರಹಿತ ಉಚಿತ ಶಿಕ್ಷಣಕ್ಕೆ ಆಯ್ಕೆಯಾಗಿದ್ದಾರೆ. ಇದರಲ್ಲಿ ಅಡವಿ ಹುಲಗಬಾಳ್ ಶಾಲೆಗೆ ಪರೀಕ್ಷೆ ಬರೆದ ನಾಲ್ಕು ವಿದ್ಯಾರ್ಥಿಗಳು 24 ಅಂಕಗಳನ್ನು ಪಡೆದಿದ್ದು ಹಾಗೂ ಕೋಳೂರಿನಲ್ಲಿ 23 ಅಂಕಗಳನ್ನು ಪಡೆದ ಒಬ್ಬ ವಿದ್ಯಾರ್ಥಿ, ಒಟ್ಟು ಹೆಚ್ಚುವರಿಯಾಗಿ ಐದು ವಿದ್ಯಾರ್ಥಿಗಳು ಮತ್ತು ಯರಗಲ್ ಗ್ರಾಮದ ಅನಾಥ ವಿದ್ಯಾರ್ಥಿ ಗುರುಮೂರ್ತಿ ಹಿರೇಮಠ ಸೇರಿ ಒಟ್ಟು 65 ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣಕ್ಕೆ ಈ ಸಂದರ್ಭದಲ್ಲಿ ಆಯ್ಕೆ ಮಾಡಲಾಗಿದೆ. ಯರಗಲ್ ಗ್ರಾಮದ ಗುರುಮೂರ್ತಿ ಹಿರೇಮಠ ಬಾಲಕ ತಂದೆ ತಾಯಿಯನ್ನ ಕಳೆದುಕೊಂಡಿದ್ದು, ಆತನನ್ನ ಅಜ್ಜಿಯೇ ಪಾಲನೆ ಮಾಡುತ್ತಿದ್ದಾಳೆ. ಆ ಬಾಲಕನ ಶೈಕ್ಷಣಿಕವಾಗಿ ದತ್ತು ಪಡೆದಂತಹ ಸಮಾಜ ಸೇವಕ ಮಲ್ಲಿಕಾರ್ಜುನ್ ಮದರಿ ಊಟ ವಸತಿ ಸಹಿತ ಉಚಿತ ಶಿಕ್ಷಣ ನೀಡಲು ತೀರ್ಮಾನಿಸಿ ಮುದ್ದೇಬಿಹಾಳ್ ಪಟ್ಟಣದ ಶಾಲೆಗೆ ಸೇರಿಸಿಕೊಂಡಿದ್ದಾರೆ. ಮುದ್ದೇಬಿಹಾಳ್ ಪಟ್ಟಣದ ಶಾಲೆಗೆ ಸೇರಿಸಿಕೊಂಡಿದ್ದು ಮಾದರಿಯ ಕಾರ್ಯವಾಗಿದೆ. ಆಡಳಿತ ಅಧಿಕಾರಿ ಬಿಜಿ ಬಿರಾದರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ವೇಳೆ ಮೂರು ಶಾಲೆಗಳ ಮುಖ್ಯ ಗುರುಗಳಾದ ಎಚ್.ವಿ. ಜಾಯವಾಡಗಿ, ಬಿಕೆ ಪೂಜಾರಿ, ರಮೇಶ್ ಹರನಾಳ್, ಬಸವರಾಜ್ ಬಿಜ್ಜೂರ್, ಸಂಸ್ಥೆಯ ನಿರ್ದೇಶಕ ಕಿರಣ್ ಮದರಿ ಸೇರಿದಂತೆ ಪರೀಕ್ಷೆ ಬರೆದ ವಿದ್ಯಾರ್ಥಿಗಳು, ಪಾಲಕರು ಭಾಗವಹಿಸಿದ್ದರು.
ಅಂದ್ರೆ ತಮ್ಮೆಲ್ಲರಿಗೂ ಕೂಡ ಒಂದು ಕನ್ಫ್ಯೂಸ್ ಇರ್ಬೋದು, ತಮ್ಮಲ್ಲಿ ಒಂದು ಗೊಂದಲ ಇರ್ಬೋದು. ಏನಪ್ಪ, ನಾವು ಐದನೇ ತರಗತಿ ಮತ್ತು ಏಳನೇ ತರಗತಿ ಪರೀಕ್ಷೆಯನ್ನ ಪಾಸ್ ಮಾಡಿವಿ, ನಾವು ಟಾಪ್ 10 ಅಲ್ಲಿ, ಟಾಪ್ 5 ನಲ್ಲಿ ನಾವು ಸೆಲೆಕ್ಟ್ ಆದ್ಮೇಲೆ ಕೇವಲ ಆರನೇ ತರಗತಿಗೆ, ಕೇವಲ ಎಂಟನೇ ತರಗತಿ ಮಾತ್ರ ಒಂದೇ ವರ್ಷ ಮುಗಿತಾ ಇರ್ತದೆ ಅನ್ನೋದ್ರ ಬಗ್ಗೆ ನಿಮಗೆ ಗೊಂದಲ ಇದೆ. ಆ ಗೊಂದಲವನ್ನ ಇದೀಗ ತಾನೇ ನಮ್ಮ ಸಂಸ್ಥೆಯ ಸಂಸ್ಥಾಪಕರು ಒಂದು ಘೋಷಣೆಯನ್ನು ಮಾಡಿದರು. ಐದನೇ ತರಗತಿಯಲ್ಲಿ ಪಾಸ್ ಆಗಿರ್ತಕ್ಕಂಥ ಟಾಪ್ 10 ವಿದ್ಯಾರ್ಥಿಗಳು ಆರು ಮತ್ತು ಆರನೇ ತರಗತಿಗೆ ದಾಖಲಾತಿಯನ್ನು ಪಡೆದುಕೊಂಡ್ರೆ ಆರು ಮತ್ತು ಏಳನೇ ತರಗತಿಯವರೆಗೆ 2 ವರ್ಷದವರೆಗೆ ಊಟ ಮತ್ತು ವಸತಿ ಶಿಕ್ಷಣವನ್ನು ಕೊಡುವಾಗಿ ಘೋಷಣೆ ಮಾಡಿದ್ದಾರೆ. ಇದು ನಮ್ಮೆಲ್ಲರಿಗೂ ಕೂಡ ಒಂದು ಒಳ್ಳೆಯ ಸದಾವಕಾಶ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿ ಇನ್ನೊಂದು ಘೋಷಣೆ ಏನಪ್ಪಾ ಅಂತಂದ್ರೆ, ಏಳನೇ ತರಗತಿಗೆ ಬರ್ತಿರ್ತಕ್ಕಂಥ ವಿದ್ಯಾರ್ಥಿಗಳು ಎಂಟನೇ ತರಗತಿಗೆ ಮುಂದಿನ ವರ್ಷ ನೀವು ದಾಖಲಾತಿ ಪಡೆದುಕೊಂಡ್ರೆ ನಿಮಗೂ ಕೂಡ ಏನಪ್ಪಾ ಅಂತಂದ್ರೆ 2 ವರ್ಷ, ಎಂಟನೇ ತರಗತಿ ಮತ್ತು ಒಂಬತ್ತನೇ ತರಗತಿಯ 2 ವರ್ಷವೂ ಕೂಡ ಊಟ, ವಸತಿ ಮತ್ತು ಶಿಕ್ಷಣವನ್ನು ಕೂಡ ಉಚಿತವಾಗಿ ಪಡ್ಕೊಳ್ಬಹುದು ಅನ್ನೋದನ್ನ.